Hi, hello everyone, welcome back to Monu Santhu vlogs. ಇವತ್ತು ಟ್ಯೂಸ್ಡೇ ಮಧ್ಯಾಹ್ನ ಇಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದು 1:30 ಆಗಿದೆ. ಈಗ ಅಡುಗೆ ಮಾಡಬೇಕು. ನಮ್ಮ ಪಾಪು ಮಲಗಿದ್ದಾಳೆ, ಹಾಗಾಗಿ ಅಡುಗೆ ಮನೇಲಿ ಮಾತಾಡ್ತಾ ಇದ್ದೀನಿ. ಬಂದು ಇನ್ನೇ ಸೌಂಡ್ ಆದರೆ ಎದ್ದು ಬಿಡ್ತಾಳೆ ಅಂತ ಅಂದ್ಬಿಟ್ಟು ಬಂದು ಕಿಚನಲ್ಲಿ ಮಾತಾಡ್ತಾ ಇದ್ದೀನಿ. ಈಗ ಚಿಕನ್ ತಂದಿದ್ದಾರೆ ಸಂತು ಅವರು, ಹಾಗೆ ಬರ್ತಾ. ಯಾಕಂದರೆ ಮೊನ್ನೆ ಭಾನುವಾರ ಮಾಡಿದ್ವಲ್ಲ, ಅವಾಗ ಕಬಾಬೆಲ್ಲ ಏನೂ ಮಾಡಿರಲಿಲ್ಲ, ಬರೀ ಚಿಕನ್ ಫ್ರೈ ಮಟನ್ ಸಾರು ಮಾಡಿದ್ವಿ. ಇನ್ನು ನನ್ನ ಮಗ ಅವನಿಗೆ ಚಿಕನ್ ಮಟನ್ ತಿನ್ನಲ್ಲ, ಅವನು ಚಿಕನ್ ಮಾತ್ರ ತಿನ್ನೋದು. ಸೊ ಹಾಗಾಗಿ ಅವ್ನು ಚಿಕನ್ ಬೇಕು ಅಂದ್ಬಿಟ್ಟು ನೆನ್ನೆನೇ ಕೇಳ್ತಾ ಇದ್ದ. ನೆನ್ನೆ ಸೋಮವಾರ ಆಗಿರೋದ್ರಿಂದ ನೋ ಚಿಕನ್ ಅಂತ ಅಂದ್ಬಿಟ್ಟು ನಾಳೆ ಮಾಡ್ಕೊಡ್ತೀವಿ ಅಂತ ಅಂದಿದ್ವಿ. ಹಾಗಾಗಿ ಇವರು ಆಫೀಸಿಂದಲೇ ಬರ್ತಾ ಹಾಗೆ ತೊಗೊಬಂದಿದ್ರು. ಇನ್ನು ಈಗ ಎಲ್ಲ ವಾಶ್ ಮಾಡಿ ಇಟ್ಟಿದ್ದೀನಿ. ಇದನ್ನು ಇವಾಗ ಕಬಾಬ್ಗೆ ಸ್ವಲ್ಪ ಹಾಗೆ ಇವಾಗ ಹೇಗೂ ಅಡುಗೆ ಮಾಡಬೇಕಲ್ಲ ಅಂದ್ಬಿಟ್ಟು ಸ್ವಲ್ಪ ಬಿರಿಯಾನಿ ಮಾಡ್ಕೊಳ್ಳೋಣ ಒನ್ ಟೈಮ್ಗಾಗುವಷ್ಟು ಅಂತ ಅಂದ್ಕೊಂಡಿದ್ದೀನಿ. ಅದೇ ಮಾಡ್ತೀನಿ ಅಂದ್ಕೊಂಡಿದ್ದೀನಿ, ಅದನ್ನೇ ಮಾಡ್ತೀನಿ. ಹಾಗೆ ಬನ್ನಿ, ಇವಾಗ ಇವತ್ತಿನ ವ್ಲಾಗ್ ಹಾಗೆ ಶುರು ಮಾಡ್ಕೊಂಡಿದ್ದೀನಿ, ಹೇಗೋಗುತ್ತೆ ಅಂತ ನೋಡೋಣ.
ಇನ್ನು ಹಾಗೆ ನಾವು ಯಾವ ಥರ ಕಬಾಬ್ನ ಮಾಡ್ತೀವಿ ಅಂತ ಅಂದ್ಬಿಟ್ಟು ರೆಸಿಪಿನ ಶೂಟ್ ಮಾಡ್ಕೊತಾ ಇದ್ದೀನಿ. ಇನ್ನು ನಾನಿಲ್ಲಿ ಕಬಾಬ್ ಪೌಡರ್ ತೊಗೊಂಡಿದ್ದೀನಿ, ಯಾವುದಾದ್ರೂ ತೊಗೋಬೋದು, ನಿಮ್ಮಿಷ್ಟ. ನಾನಿಲ್ಲಿ ಹಳ್ಳಿ ಕಬಾಬ್ ಪೌಡರ್ನ 2 ಪ್ಯಾಕೆಟು, ಹಾಗೆ ಸ್ವಲ್ಪ ಬಿಳಿ ಎಳ್ಳು, ಹಾಗೆ ಕಸ್ತೂರಿ ಮೇಥಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಒಂದು ಮೊಟ್ಟೆನ ತೊಗೊಂಡು ಹಾಕ್ಕೊಂಡು ಎಲ್ಲ ನೀಟಾಗಿ ಫಸ್ಟು ಮಸಾಲಾಸ್ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಇನ್ನು ಇದಕ್ಕೆ ಬಿಳಿ ಎಳ್ಳು ಹಾಕೋದ್ರಿಂದ ಒಂಥರ ಕಬಾಬ್ ಟೇಸ್ಟೇ ಚೇಂಜ್ ಆಗೋಗುತ್ತೆ. ನಾನು ಯಾವಾಗಲೂ ಹಾಕ್ತಾಯಿರಲಿಲ್ಲ ಹೀಟ್ ಅಂತ ಅಂದ್ಬಿಟ್ಟು, ಆಮೇಲೆ ನೋಡಿದ್ರೆ ಎರಡು ಸತಿ ಹಾಕಿದ್ದೆ. ಅವಾಗ ಮಾಡಿದಾಗೆಲ್ಲ ಟೇಸ್ಟ್ ಚೆನ್ನಾಗೇ ಬರ್ತಾಯಿತ್ತು. ಅವತ್ತೇ ಕಬಾಬ್ ತುಂಬ ಚೆನ್ನಾಗಿ ಅನಿಸ್ತಾಯಿತ್ತು. ಹಾಗಾಗಿ ಇವತ್ತು ಸಹ ಹಾಕ್ಬಿಟ್ಟು ಮಾಡಿದೆ. ನನ್ನ ಮಗ ಕೇಳ್ತಾ ಇದ್ನಲ್ಲ, ಅವ್ನಿಗೆ ಇಷ್ಟ ಆಗಬೇಕು ಅಂದ್ಬಿಟ್ಟು. ಇನ್ನು ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇನ್ನು ಅದಕ್ಕೆ ಚಿಕನ್ನ ಹಾಕ್ಕೊಂಡು ಆಮೇಲೆ ಮತ್ತೆ ಇನ್ನೊಂದು ಸತಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ನಾನಿಲ್ಲಿ 1-2 kg ಆಗುವಷ್ಟು ತೊಗೊಂಡಿದ್ದೀನಿ ಚಿಕನ್ನ. ಇನ್ನು 2 ಪ್ಯಾಕೆಟ್ ಸಾಕಾಗಿಲ್ಲ ಅಂದ್ಬಿಟ್ಟು ಮತ್ತೆ ಒಂದು ಪ್ಯಾಕೆಟ್ ಎಕ್ಸ್ಟ್ರಾ ಹಾಕಿ, ಉಪ್ಪು ಖಾರ ಸ್ವಲ್ಪ ಕಮ್ಮಿ ಆಗೋಗುತ್ತಲ್ಲ ಅಂದ್ಬಿಟ್ಟು ಇನ್ನೂ ಒಂದು ಪ್ಯಾಕೆಟ್ ಎಕ್ಸ್ಟ್ರಾ ಹಾಕಿ ಮಿಕ್ಸ್ ಮಾಡಿಕೊಂಡೆ. ಇನ್ನು ನೀಟಾಗೆಲ್ಲ ಮಿಕ್ಸ್ ಸಹ ಮಾಡಿಕೊಂಡೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನು ಈ ಥರ ಎಲ್ಲ ನೀಟಾಗಿ ಒಂದು ಸತಿ ಮಿಕ್ಸ್ ಮಾಡಿದ್ಮೇಲೆ ಮತ್ತು ನಿಂಬೆಹಣ್ಣು ರಸ ಹಾಕ್ಕೋಬೇಕು. ಯಾಕಂದರೆ ಚಿಕನ್ ಸ್ವಲ್ಪ ಹೀಟ್ ಆಗಿರೋದ್ರಿಂದ ನಿಂಬೆಹಣ್ಣನ್ನ ಹಾಕ್ಕೊಳ್ಳೋದ್ರಿಂದ ಟೇಸ್ಟು ಸಹ ಕೊಡುತ್ತೆ, ಹಾಗೆ ಸ್ವಲ್ಪ ತಂಪು ಆಗುತ್ತೆ, ಅಂದರೆ ಅಷ್ಟು ಹೀಟ್ ಆಗಲ್ಲ ಅಂತ ತಿನ್ನೋದ್ರಿಂದ. ಇನ್ನು ನಾನು ನಿಂಬೆಹಣ್ಣು ಸಹ ಹಾಕ್ಕೊಂಡೆ, 2 ನಿಂಬೆಹಣ್ಣು ಹಾಕ್ಕೊಂಡು ಇನ್ನೊಂದು ಸತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು
ಮತ್ತು ಇದನ್ನು ಮ್ಯಾರಿನೇಟ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ. ಇದು ಒಂದು 2 ಅವರ್ಸ್ ಫ್ರಿಜ್ಜಲ್ಲಿಟ್ಟು ಅಷ್ಟೊತ್ತಿಗೆ ನನ್ನ ಮಗನೂ ಬರ್ತಾನೆ, ಸರಿ ಅಂದ್ಬಿಟ್ಟು ಫ್ರಿಜ್ಜಲ್ಲಿಟ್ಟು ಈಗ ಹಾಕ್ತಾಯಿದ್ದೀನಿ. ಇನ್ನು ಅಷ್ಟೊತ್ತಿಗೆ ರೈಸು ಸಹ ಮಾಡ್ಕೊಂಡಿದ್ದೆ, ಬಿರಿಯಾನಿ ರೈಸು. ಇನ್ನು ಎಲ್ಲ ಅವನು ಬಂದಮೇಲೆ ಎಲ್ಲ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಕಬಾಬ್ನ ಸುಡ್ತಾಯಿದ್ದೆ. ಇನ್ನು ಕಬಾಬ್ ಅಂತೂ ಎಷ್ಟು ಸಖತ್ತಾಗಿತ್ತು ಅಂದರೆ ನಮ್ಮ ಪಾಪುನೂ ಸಹ ತಿಂದ್ಲು, ಅವಳಿಗೂ ಇಷ್ಟ ಆಯಿತು, ನಮ್ಮ ನಕುಲ್ಗೂ ಸಹ ಇಷ್ಟ ಆಯಿತು. ಇನ್ನು ಇಬ್ರಿಗೂ ಮಕ್ಳಿಗೂ ಇಬ್ರಿಗೂ ಇಷ್ಟ ಆಯಿತು, ನಮಗೂ ಇಷ್ಟ ಆಯಿತು. ಹಾಗಾಗಿ ನಾವು ಸ್ವಲ್ಪ ತಿಂದ್ವಿ, ಅವರು ತಿಂದರು, ಸಂತೋರು ಎಲ್ಲ ತಿಂದ್ವಿ. ಇನ್ನು ಚೆನ್ನಾಗಿತ್ತು ಕಬಾಬು. ಇನ್ನು ಹಾಗೆ ನಾನು ಕೈಯೆಲ್ಲ ಕಲಿಸ್ಬಿಟ್ಟಿದ್ನಲ್ಲ, ಸ್ವಲ್ಪ ಉರಿತಿತ್ತು ಅಂದ್ಬಿಟ್ಟು ಈ ಥರ ಸೌಟಲ್ಲಿ ಹಾಕ್ತಾಯಿದ್ದೆ. ಪದೇ ಪದೇ ಕೈ ಬೇರೆ ತೊಳಿತಾ ಇರಬೇಕಲ್ಲ ಅಂತ ಅಂದ್ಬಿಟ್ಟು ಈ ಥರ ಕಲಸಿಟ್ಟ ಮೇಲೆ ಬೇಕಿದ್ರೆ ನಾವು ಈ ಥರ ಒಂದು ಸೌಟು ಇಲ್ಲ ಸ್ಪೂನು ಯಾವುದಾನ ಯೂಸ್ ಮಾಡ್ಕೋಬೋದು ಹಾಕೋಕ್ಕೆ. ಕೈ ಅಷ್ಟು ಉರಿ ಬರಲ್ಲ. ಇನ್ನು ಇಲ್ಲಿ ಕಲಸಿದ ತಕ್ಷಣ ಕೈ ತೊಳೆದ್ಬಿಟ್ಟು ಹ್ಯಾಂಡ್ ವಾಶ್ ಆಗಿ ತೊಳೆದ್ಬಿಟ್ರೆ ಏನಷ್ಟು ಅನಿಸಲ್ಲ. ಇನ್ನು ಈ ಕಡೆ ಕಬಾಬ್ನ ಸಹ ಸುಡ್ತಾ ಈ ಕಡೆ ಬಿರಿಯಾನಿಸನ್ನು ಸಹ ಆಗಿತ್ತು. ಇನ್ನು ಬಿರಿಯಾನಿನ ಬಾಸುಮತಿ ರೈಸಲ್ಲಿ ಮಾಡಿದ್ದೆ, ಅದು ಸಹ ತುಂಬ ಚೆನ್ನಾಗಾಗಿತ್ತು, ಬುಡಿ ಬುಡಿಯಾಗಿ. ಇನ್ನು ಸ್ವಲ್ಪ ದಮ್ ಕಟ್ಟಬೇಕಿತ್ತು, ಸರಿ ಅಂದ್ಬಿಟ್ಟು ಅದನ್ನು ಮತ್ತೆ ಕ್ಲೋಸ್ ಮಾಡಿಬಿಟ್ಟಿಟ್ಟು. ಇನ್ನು ಇದು ನಮ್ಮ ಮಧ್ಯಾಹ್ನದ ಪ್ಲೇಟ್ ಆಗಿತ್ತು ನೋಡಿ. ಸ್ವಲ್ಪ ಚಿಕನ್ ಫ್ರೈ ಭಾನುವಾರದ ಇತ್ತು, ಅದನ್ನೇ ಹಾಕ್ಕೊಂಡು.
ಕೂತ್ಕೊಳ್ಳಿ, ಮುಂದೆ ಬನ್ನಿ. ಅದೇ ಆಗ್ತಿಲ್ಲ ನಾನು. ಏನು ಹೇಳಿ, ಯಾವ ಹಾಡು ಹೇಳಿ ಅಂತ ಎಷ್ಟು ಆಗ್ತಾಯಿದೆ.
ಆಹಾ. ಅಯ್ಯ.
ಹಾಕೊಂತಾನೆ ಹೇಳ್ಬೇಕು.
ತುಕಾಯಿ ಬಟ್ ಕೊಡಲಾಗ್ತದೆ.
ಹ್ಞೂ, ಅದೇ ಹೇಳ್ಬೇಕು, ಲಿಪ್ ಮೂಮೆಂಟ್ ನೋಡ್ಬಿಟ್ಟು ಹೇಳ್ಬೇಕು.
ಬಂಗಾರಿ ಯಾರಲ್ಲಿ ಬುಲ್ಬುಲ. ಅಯ್ಯ, ಬಿರಿಯಾನಿ ಕಬಾಬ.
ಎಷ್ಟು ಜೋರಾಗಿ ಮಾತಾಡ್ತಾರೆ ಈಗ. ಮತ್ತೆ ನೆಕ್ಸ್ಟು.
ಕೆವಡಿ ಈಸಿತೆ ಟೆಲಿಫೋನ್ ಗೆಳತಿ.
ಹೌದಾ? ಎಷ್ಟು ಜೋರಾಗಿ ಮಾತಾಡ್ತಿದ್ದಾರೆ. ನೆಕ್ಸ್ಟ್.
ದ್ವಾಪರ ದಾಟತ್ತೆ ಕೆಡೆ.
ತೂಕೊಳ್ರಿ ಆಯ್ತಾ?
ಜೋಡಿಗೆ ಜೋಡಿಗೆ ಮೀನ್.
ನೆಕ್ಸ್ಟ್ ಹೇಳಿ ಈಗ.
ತಾಯಿ.
ಹಾಕೊಳ್ಳಿ, ಹೇಳಿ ಇವಾಗ.
ಹಾ, ಕೊಡಲ್ಲ.
ಅಸ್ವಾ.
ಆ ಕೈ.
ನಾನು ಕೇಳಿಸ್ಕೊತೀರ ಅಂದ್ಬಿಟ್ಟೆ ನಾನು ಹೇಳ್ತಿಲ್ಲ.
ತೋಡ್ ಚೋಡ್ದು ಬ.
ಆದ್ರೂ ಬರ್ತೈತೆ ತಾನೆ ಪ್ರೊನೌನ್ಸು.
ಹಾ.
ಏ ಹೇಳಿ.
ತಾಯಿ ಬಲ ಬಲ.
ಏ ಕಾನ್ಸಡಿ.
ಗೈಸ್, ನೋಡಿ ಗೈಸ್, ನಮ್ಮಮ್ಮ ಎಲ್ಲ
ಟೀಚರ್.
ಮುತ್ತು ನಾವು
ಅಯ್ಯ.
ತೆಗ್ದೇಳಕ್ ನೀವೇ ಬೇಕಾ?
ಹ್ಞೂ, ಸಾಕು.
ತೆಗಿದಂಗೆ ಹೇಳಿ ಅಂತ.
ತೆಗಕ್ಕೆ ಬರ್ತೈತೆ.
ಅಮ್ಮನ ತೇಲದೆ ಇವಾಗ ನೀವೇ ಹೇಳಿ. ಪ್ಯಾಂಟ್ ಬಿದ್ದು ತಲುಪ್ತು. ಜೋರಾಗಿ ಹಾಕಿದ್ದೀರಾ? ಏನೋ ಕೆಲಸ ಇದೆ. ಕಾಡು.
ದವಾಯಿ ತಮ್ಮ ಹಿಂಗೆ.
ನೆಕ್ಸ್ಟ್ ನೆಕ್ಸ್ಟ್.
ಹಿಂಗೆ.
ಫೋನ್.